ಹೆಣ್ಣು ಅಂದರೆ ಹೀಗೆ ಇರಬೇಕು, ಹಾಗಿರಬೇಕು, ನಮ್ಮ ಕರ್ತವ್ಯ ಇದು, ನಮ್ಮ ಇದು ಇದು, ಮತ್ತು ನಮ್ಮ ಘರಾನ, ನಾವು ಯಾವ ರೀತಿ ನಮ್ಮ ಇದು ಪದ್ಧತಿಗಳು ಇವೆಲ್ಲ ಹೀಗೆ ನಡಿಬೇಕು ಅನ್ನೋದನ್ನ ಅವ್ರು ಸಂಪೂರ್ಣವಾಗಿ ಅರಗಿಸಿ ಕುಡಿದು ಇದು ಮಾಡ್ಕೊಂಡು ಬಿಟ್ಟಿರ್ತಾರೆ. ಈ ಥರ ಇರೋದ್ರಿಂದ ಅದೇನಾಗುತ್ತೆ, ಒಂದು ಘರಾನದಿಂದ ಇನ್ನೊಂದು ಘರಾನಕ್ಕೆ ಹೋಯ್ತು, ಇದು ಮಾಡ್ತು ಅಂತ ಅಂದಾಗ ಅಲ್ಲಿ ಅದರಲ್ಲಿ ಅವರು ಆ ಹೆಣ್ಮಕ್ಳ ಮೇಲೆ ಸ್ವಲ್ಪ ಇದು ಮಾಡ್ತಾರೆ. ಇದೇ ರೀತಿ ಆ ಹೆಣ್ಮಕ್ಳ ಮೇಲೆ ಯಾವ ರೀತಿ ನಡೆಯುತ್ತೆ ದೌರ್ಜನ್ಯ, ಅದೇ ಥರ ದೌರ್ಜನ್ಯ ನಡೀತಾ ಇದೆ. ದೌರ್ಜನ್ಯ ನಡೆಯುವಾಗ ಎಲ್ಲೋ ಒಂದು ಕಡೆ ನಾವೆಲ್ಲ ಹೆಣ್ಣಾದರೂ ಸಮಾನತೆಗೋಸ್ಕರ ನಾವು ಹೆಣ್ಮಕ್ಳು ನಮಗೆ ಸಮಾನತೆ ಬೇಕು ಅಂತ ಹೇಳ್ಬಿಟ್ಟು ನಾವು ನಮ್ಮಲ್ಲಿ ಬದಲಾವಣೆಗಳನ್ನು ಮಾಡ್ಕೊಂಡಿದ್ದೀವಿ, ಬದಲಾವಣೆಗಳನ್ನ ಕೇಳ್ತಾ ಇದ್ದೀವಿ. ಇಲ್ಲಿ ಏನಾಗ್ತಾ ಇದೆ, ಮುಖ್ಯವಾಗಿ ಅದಕ್ಕೆ ಒಂದು ಹೊಡೆತ ಬಿದ್ದಿದೆ, ಅದು ಆಗ್ತಾ ಇಲ್ಲ. ಅದು ಆಗ್ತಾ ಇಲ್ಲ ಅಂದರೆ ಅಲ್ಲಿರುವಂಥ ದೌರ್ಜನ್ಯನ ನಾನು ಎದುರಿಸಿ ಆಗಲ್ಲ ಅಂತ ಹೇಳ್ಬಿಟ್ಟು ಅವಳು ಹೊರಗಡೆ ಬಂದು KR.ಪುರಂನಲ್ಲಿ ಬೇರೆ ಒಂದು ಘರಾಣದವ್ರ ಮನೆಯಲ್ಲಿ ಆಶ್ರಯ ತಗೋತಾಳೆ. ಯಾಕಂದರೆ ಇವ್ರಿಗೆಲ್ಲ ಜೀವನೋಪಾಯ ಅಂತಂದರೆ ಭಿಕ್ಷೆ, ಬೇರೆ ಏನಿಲ್ಲ ಅಂತ ಮಾಡ್ಕೊಂಡಿದ್ದಾರೆ. ಆ ಥರ ಇರಬೇಕಾದ್ರೆ ಆ ಘರಾಣದವ್ರು ಏನು ಅನ್ಕೊಂಡಿದ್ದಾರೆ, ಇವಳು ಹೋಗಿ ಬೇರೆ ಘರಾಣಕ್ಕೆ ಸೇರ್ಕೊತಾ ಇದ್ದಾರೆ, ನಮ್ಮ ಪದ್ಧತಿ, ನಮ್ಮ ಕಟ್ಟುಪಾಡು, ನಮ್ಮ ಇದನ್ನ ಬಿಟ್ಟು ಹೋಗ್ತಾ ಇದ್ದಾಳೆ ಇವಳು. ಇಲ್ಲಿ ನಮ್ಮಲ್ಲಿ ನಾವು ನೋಡ್ತೀವಲ್ಲ, ಜಾತಿ ಮತ ಇದನ್ನ ಬಿಟ್ಟೋಗ್ತಾರೆ ಅಂತಂದರೆ ಯಾವ ರೀತಿ ನಾವು ನಮ್ಮ ಮನಸ್ಥಿತಿಯನ್ನು ಚೇಂಜ್ ಮಾಡಿಕೊಂಡು ಅವ್ರ ಮೇಲೆ ನಾವು ದೌರ್ಜನ್ಯ ಎಸಗ್ತೀವಿ. ಆ ಥರ ಅವಳನ್ನ ಏನು ಮಾಡಿದ್ದಾರೆ, 15ನೇ ತಾರೀಕು ಅವಳನ್ನ ಎತ್ಕೊಂಡು ಹೋಗಿದ್ದಾರೆ. KR.ಪುರದಿಂದ ಮಧ್ಯಾಹ್ನ ಎತ್ಕೊಂಡು ಹೋಗಿದ್ದಾರೆ. ಎತ್ಕೊಂಡು ಹೋಗಿ ಬೊಮ್ಮನಹಳ್ಳಿ ಹತ್ರ ಒಂದು ಮನೆಯಲ್ಲಿ ಅವರ ಜನಾಂಗದ ಮನೆಯಲ್ಲಿ ಹಾಕ್ಕೊಂಡು, ನೀನು ಹೆಂಗೆ ನಮ್ಮ ಮಾಡಿದ್ಮೇಲೆ ಯಾರೋ ಇಲ್ಲಿಂದ ಒಬ್ಬರು ಫೋನ್ ಮಾಡಿದ್ದಾರೆ, ಯಾಕೆ ಏನಾಯಿತು, ಯಾಕೆ ಅವಳನ್ನ ಎತ್ಕೊಂಡು ಹೋಗಿದ್ದಾರೆ, ಓ ನಿನ್ಗೆ ಇವರೆಲ್ಲ ಫೋನ್ ಮಾಡ್ತಾರೆ ಅಂದಿದ್ದೇನೆ. ಏನು ಮಾಡಿದ್ದಾರೆ ಹೇಳೋಕ್ಕಾಗೋದಿಲ್ಲ ಅಂತ ಒಂದು ತಲೆ ಬೋಳ್ಸಿದ್ದಾರೆ ಅವಳಿಗೆ. ಮತ್ತೆ ಮೈ ಮೇಲೆ ಇಂಜೆಕ್ಷನ್ ಕೊಡೋಕ್ಕೆ ಜಾಗ ಇಲ್ಲ, ಸೌಟು ಆಮೇಲೆ ರಿಪೀಸ್ಗಳು ತಗೊಂಡು ವಿಡಿಯೋ ಇದೆ ಅದರದ್ದು, ಹೊಡಿತಾ ಇರೋದೆಲ್ಲ. ಅಲ್ಲಿ ಯಾರೋ ಅಲ್ಲಿ ಅವರು ಆ ಮನೆಯಲ್ಲಿ ಕೂತಿರೋರು ಒಬ್ಬರು ಫುಲ್ ಇದು ಮಾಡಿ ಸಂಗಮ ಅಂತ ಸಂಸ್ಥೆ ಅವ್ರಿಗೆ ಕಳಿಸಿದ್ದಾರೆ. ಅದಕ್ಕೆ ಅವರು ಹೋಗಿ ಆಮೇಲೆ ಪೊಲೀಸ್ ಕರ್ಕೊಂಡು ಹೋಗಿ ಅವಳನ್ನ ಕರ್ಕೊಂಡು ಬಂದಿದ್ದು. ಇಡೀ ರಾತ್ರಿ ಅವಳಿಗೆ ಶಿಕ್ಷೆ ಕೊಟ್ಟಿದ್ದಾರೆ. ಅದ್ರಲ್ಲಿ ಬದುಕಿ ಉಳಿದಿರೋದೇ ಹೆಚ್ಚು. ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದಾರೆ. ಇವತ್ತು ಎಲ್ಲ ಫೋಟೋಸ್ ಇದೆ. ಆ ಫೋಟೋಸ್ ನೋಡಿದ್ರೇನೆ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ ಬದುಕುವಂತ, ಅವರ ಒಂದು ಅಸ್ತಿತ್ವತೆ, ಅವರ ನಾವು ಉಳಿಸ್ಕೊಳ್ಳೋದು ಒಂದಾಗುತ್ತೆ. ಆದರೆ ಇಲ್ಲಿ ಅದು ಎಲ್ಲೋ ಒಂದು ಕಡೆ ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿದೆ. ಇಂಥ ಹಲವಾರು ಘಟನೆಗಳು ನಡೆದಿದೆ. ಅಂದರೆ ಇದು ಇದೇ ಥರ ನಡ್ಕೊಂಡು ಹೋಗ್ತಾ ಇದ್ರೆ ಎಲ್ಲೋ ಒಂದು ಕಡೆ ನಾವು ನೋಡೋ ಸಮಾಜ, ನಾವು ಹೇಳೋ ಬದಲಾವಣೆಗಳು ಇದು ಬರಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸಮುದಾಯದಲ್ಲೂ ಬದಲಾವಣೆ ಆಗಬೇಕು, ಅವರನ್ನ ನೋಡೋ ಅಂಥ ದೃಷ್ಟಿಕೋನ ನಮ್ಗಳಿಂದಾನೂ ಬದಲಾವಣೆ ಆಗಬೇಕು. ಯಾರು ನಾವು ಈ ಸಮುದಾಯಗಳ ಜೊತೆ ಕೆಲಸ ಮಾಡ್ತೀವೋ ನಮ್ಮ ಮುಖ್ಯ ಕರ್ತವ್ಯ ಇಲ್ಲಿ ಏನಾಗ್ತಾ ಇದೆ, ಅವರಲ್ಲಿ ಬದಲಾವಣೆ ತರೋದು. ಅವರಲ್ಲಿ ಮನುಷ್ಯರು ಮನುಷ್ಯರ ನೀವು ಮೇನ್ ಸ್ಟ್ರೀಮಿಗೆ ಬರಬೇಕು ಅಂತಿದ್ದಾಗ ನೀವು ಈ ಥರ ನಡ್ಕೊಳ್ಬೇಕು, ಈ ಥರ ಇದಾಗಬೇಕು ಅಂತ ಕಡಾಖಂಡಿತವಾಗಿ ಮಾಡಬೇಕು. ಮತ್ತೆ ಕಾನೂನು ಕೂಡ ನಮಗೆ, ಯಾಕಂದರೆ ಇದರಲ್ಲಿ ಅವಳಿಗೆ ಅಟೆಂಪ್ಟ್ ಟು ಮರ್ಡರ್ ಥರನೇ ಆಗುತ್ತೆ. ಫುಲ್ಲು ಹೊಡೆದಿದ್ದಾರೆ ಅಂದರೆ ಅವಳು ಬದುಕಿರೋದೇ ಹೆಚ್ಚು.